Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
Shri Sai Sandesha. ಸಂಯಮ, ಶಾಂತಿ ಮತ್ತು ವಿಶ್ವ ಭ್ರಾತೃತ್ವ ಪಡೆಯಲು ಪ್ರಯತ್ನ ಮಾಡು. ಎಲ್ಲರಲ್ಲಿ ಸ್ನೇಹದಿಂದಿರು. ನಿಮ್ಮಲ್ಲಿ ಯಾರೂ ದೊಡ್ಡವರಿಲ್ಲ. ದೇವರು ಎಲ್ಲರ ಹೃದಯದಲ್ಲಿಯೂ ಇದ್ದಾನೆ. ದೇವರೊಬ್ಬನೇ ಎಂಬ ಭಾವನೆ ಇದ್ದರೆ ವಿಶ್ವದಲ್ಲಿ ಸಮಾನತೆ ಮತ್ತು ಶಾಂತಿ ಬರುತ್ತದೆ. ಸತ್ಯವನ್ನೇ ಮುಖ್ಯವಾಗಿಟ್ಟುಕೊಂಡು ಎಲ್ಲರನ್ನೂ ಪ್ರೇಮದಿಂದ ಕಾಣು. ಆಗ ದ್ವೇಷ ಮತ್ತು ಸ್ಪರ್ಧೆ ಬರುವುದಿಲ್ಲ. ದೇವರು ವಿಶ್ವ ಸೌಹಾರ್ದ ಮತ್ತು ಏಕತೆಯ ಗುರುತು. ದೇವರಲ್ಲಿ ಪ್ರೇಮದಿಂದಿದ್ದವನು ಎಲ್ಲರನ್ನೂ ಪ್ರೇಮದಿಂದ ಕಾಣಬಲ್ಲ. ವಿಶ್ವ ಪ್ರೇಮ ಮತ್ತು ಏಕತೆಯನ್ನು ಯಾವುದಕ್ಕೂ ಹೋಲಿಸಲಾಗದು. ಅಂತೆಯೇ ಭೌತಿಕ ಜೀವನದ ಬದಲಾವಣೆ ಮತ್ತು ಆಧ್ಯಾತ್ಮಿಕ ಜೀವನದ ಬದಲಾವಣೆಗಳನ್ನು ಹೋಲಿಸಲಾಗುವುದಿಲ್ಲ. ಇದನ್ನು ಪಡೆಯಲು ವಿಶ್ವಪ್ರೇಮಿಯಾದ ಭಗವಂತನೆಡೆಗೆ ಧಾವಿಸು. ನೀನು ಅಹಿಂಸೆ, ಹಿಂಸೆ ಎಂದವುಗಳನ್ನು ಗೆದ್ದರೆ ನಿನಗೆ ಸತ್ಯ ಮತ್ತು ದೃಢತೆ ಬರುತ್ತದೆ ಮತ್ತು ಬಂಧನದಿಂದ ಮುಕ್ತನಾಗುತ್ತೀಯ. ಧರ್ಮ, ಅಧರ್ಮ ಇವುಗಳು ಮಾನಸಿಕ ಭಾವನೆಗಳ ಮೇಲೆ ಅವಲಂಬಿಸಿದೆ. ನೀನು ಸತ್ಯವಂತನಾಗಿ ಬಾಳುತ್ತಿದ್ದೀರಾದರೆ ನೀನು ಬಂಧನಗಳಿಂದ ದೂರ. ನೀನು ದೇವರ ಶಕ್ತಿಯಂತೆ ನಿನ್ನ ಕಾರ್ಯ ಮಾಡುತ್ತಿದ್ದರೆ ಆಗ ನಿನಗೆ ದೇವರು ಸಹಾಯ ಮಾಡುತ್ತಾನೆ. ದೇವಾತ್ಮ ಪ್ರಬೋಧೆಯಿಂದ ಎಲ್ಲ ಕೆಲಸ ಮಾಡು. ನೀನು ದೇವರ ಹಿಡಿತದಲ್ಲಿದ್ದಾಗ ನಿನ್ನಲ್ಲಿರುವ ಜಂಬ ನಶಿಸಿ ನಿನ್ನ ಆಸೆಗಳು ನಶಿಸುತ್ತವೆ. ಧ್ಯಾನಾವಸ್ಥೆಯಲ್ಲಿ ನೀನು ದೇಹ ಮನಸ್ಸುಗಳಿಂದ ದೂರವಾಗಿ ಹೋದಲ್ಲಿ ನಿನಗೆ ಶ್ರೇಷ್ಠ ಜ್ಞಾನ ಪ್ರಾಪ್ತಿಯಾಗುತ್ತದೆ ಮತ್ತು ಆ ಸ್ಥಿತಿಯಲ್ಲಿ ಶ್ರೇಷ್ಠ ಜ್ಞಾನ ಪ್ರಾಪ್ತಿಯಾಗುತ್ತದೆ ಮತ್ತು ಆ ಸ್ಥಿತಿಯಲ್ಲಿ ನೀನು ನಿನ್ನ ದೇಹವನ್ನು ಮರೆಯುವೆ. ನೀನು ಈ ಪ್ರಾಪಂಚಿಕ ಸ್ಥಿತಿಗೆ ಮರಳಿದಾಗ ನಿನಗೆ ದೇಹ ಜ್ಞಾನ ಬರುತ್ತದೆ. ನೀನು ಶ್ರೇಷ್ಠ ಜ್ಞಾನ ಪಡೆದರೆ ನೀನು ಇಂದ್ರಿಯಾತೀತನಾಗುವೆ. ಜೈ ಸಾಯಿರಾಮ್.